ಹಾಯ್ ಫ್ರೆಂಡ್ಸ್, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಭಾರತದ ರಾಜಕೀಯ ಇತಿಹಾಸದಲ್ಲಿ ಇಂದಿರಾ ಗಾಂಧಿ ಅನ್ನೋ ಹೆಸರು ತುಂಬಾ ಪ್ರಮುಖವಾದದ್ದು. ಪ್ರಧಾನಮಂತ್ರಿಯಾಗಿ ಅವರು ನಿರ್ಣಾಯಕ ಪಾತ್ರವನ್ನು ವಹಿಸಿದರು. ಆದರೆ ಅವರ ರಾಜಕೀಯ ಜೀವನದ ಹೊರತಾಗಿಯೂ ಅವರ ವೈಯಕ್ತಿಕ ಜೀವನ ಕೂಡ ಕುತೂಹಲಕಾರಿಯಾಗಿದೆ. ಅದರಲ್ಲೂ ಫಿರೋಜ್ ಗಾಂಧಿಯವರೊಂದಿಗಿನ ಅವರ ಪ್ರೇಮ ಕತೆ ಅನೇಕ ತಿರುವುಗಳನ್ನು ಹೊಂದಿದೆ. ಇಂದಿರಾ ಮತ್ತು ಫಿರೋಜ್ ಅವರ ಭೇಟಿಯಿಂದ ಹಿಡಿದು ವಿರೋಧದ ನಡುವೆಯೂ ನಡೆದ ಅವರ ಮದುವೆಯವರೆಗೆ ಈ ಕತೆ ರೋಚಕವಾಗಿದೆ. ಅಷ್ಟೇ ಅಲ್ಲ, ಇಂದಿರಾ ಗಾಂಧಿ ನಿಜವಾಗ್ಲೂ ಮುಸ್ಲಿಂ ಯುವಕನನ್ನ ಮದುವೆಯಾದ್ರ ನೆಹರು ಕುಟುಂಬಕ್ಕೆ ಗಾಂಧಿ ಎಂಬ ಹೆಸರು ಹೇಗೆ ಬಂತು ಎಂಬ ಪ್ರಶ್ನೆ ಅನೇಕರನ್ನ ಕಾಡಿದೆ. ಮಹಾತ್ಮ ಗಾಂಧಿಯವರಿಗೂ ನೆಹರು ಕುಟುಂಬಕ್ಕೂ ಏನು ಸಂಬಂಧ? ಫಿರೋಜ್ ಅವರು ಗಾಂಧಿಯವರೊಂದಿಗೆ ಯಾವುದೇ ರಕ್ತ ಸಂಬಂಧವನ್ನ ಹೊಂದಿರದಿದ್ರೂ ಅವರ ಹೆಸರಿನಲ್ಲಿ ಗಾಂಧಿ ಹೇಗೆ ಸೇರ್ಕೊಳ್ತು? ಈ ಎಲ್ಲ ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಇಂದಿರಾ ಗಾಂಧಿ ಮತ್ತು ಫಿರೋಜ್ ಗಾಂಧಿಯವರ ಪ್ರೇಮ ಪಯಣ ಹಾಗೂ ಗಾಂಧಿ ಹೆಸರಿನ ಹಿಂದಿನ ರಹಸ್ಯವನ್ನ ತಿಳಿದುಕೊಳ್ಳಲು ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫಿರೋಜ್ ಅವರು ಮೊದಲ ಬಾರಿಗೆ ಇಂದಿರಾ ಅವರನ್ನ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಭೇಟಿಯಾದರು. ಇಂದಿರಾ ಅವರ ತಾಯಿ ಕಮಲಾ ನೆಹರು ಅವರು ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದಾಗ ಬಿಸಿಲಿನ ತಾಪಕ್ಕೆ ಮೂರ್ಛೆ ಹೋದಾಗ ಆಗ ಫಿರೋಜ್ ಅವರು ಕಮಲಾ ನೆಹರು ಅವರನ್ನ ಆರೈಕೆ ಮಾಡಿದ್ರು. ಫಿರೋಜ್ ಅವರು ನೆಹರು ಕುಟುಂಬಕ್ಕೆ ತುಂಬಾನೇ ಹತ್ತಿರವಾಗಿದ್ರು. ಇಂದಿರಾ ಅವರ ತಾಯಿ ಕಮಲಾ ಅವರಿಗೆ ಬಹಳನೇ ಆಪ್ತರಾಗಿದ್ರು. ಕಮಲಾ ಅವರು ಕ್ಷಯರೋಗದಿಂದ ಬಳಲ್ತಾ ಇದ್ದಾಗ ಫಿರೋಜ್ ಅವರು ಹಲವು ಕಡೆ ಪ್ರಯಾಣಿಸಿದ್ರು. ಅವರೊಂದಿಗೆ ಹಲವು ಕಡೆ ಹಾಸ್ಪಿಟಲ್ಗಳಿಗೆ ಸುತ್ತಾಡಿದ್ರು. ಅವರ ಆರೈಕೆಯಲ್ಲಿ ಸಹಾಯ ಮಾಡಿದ್ರು. ಫಿರೋಜ್ ಹಾಗೂ ಇಂದಿರಾ ಅವರ ಮಧ್ಯೆ ಪ್ರೀತಿ ಹೇಗೆ ಶುರುವಾಯಿತು ಅನ್ನೋದಕ್ಕಿಂತ ಮೊದಲು ಈ ಫಿರೋಜ್ ಗಾಂಧಿ ಯಾರು ಅನ್ನೋದನ್ನ ನೋಡೋಣ. ಫ್ರೆಂಡ್ಸ್, ಫಿರೋಜ್ ಗಾಂಧಿಯವರ ಮೊದಲ ಹೆಸರು ಫಿರೋಜ್ ಜಹಾಂಗೀರ್ ಗಂಡಿ. ಇವರು ಭಾರತದ ಸ್ವತಂತ್ರ ಹೋರಾಟಗಾರ, ರಾಜಕಾರಣಿ ಮತ್ತು ಪತ್ರಕರ್ತರಾಗಿದ್ದರು. ಸಾವಿರದ ಒಂಬೈನೂರ ಹನ್ನೆರಡರ ಸೆಪ್ಟೆಂಬರ್ ಹನ್ನೆರಡರಂದು ಮುಂಬೈನಲ್ಲಿ ಪಾರ್ಸಿ ಕುಟುಂಬದಲ್ಲಿ ಜನಿಸಿದರು. ಫಿರೋಜ್ ಅವರ ತಂದೆ ಜಹಾಂಗೀರ್ ಫರೇದೂನ್ ಗಂಡಿ ಮರೀನ್ ಇಂಜಿನಿಯರ್ ಆಗಿದ್ರು. ಅವರ ತಾಯಿ ರತಿಮಾಯಿ. ಫಿರೋಜ್ ಅವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿಯೇ ತಂದೆಯನ್ನ ಕಳೆದುಕೊಂಡ್ರು. ನಂತರ ಅವರ ತಾಯಿ ಮತ್ತು ಐವರು ಮಕ್ಕಳ ಕುಟುಂಬ ಅಲಹಾಬಾದ್ಗೆ ಸ್ಥಳಾಂತರಗೊಳ್ತು. ಅಲ್ಲಿ ಅವರ ಚಿಕ್ಕಮ್ಮ ಶಿರಿನ್ ಕಮಿಸರಿಯೇಟ್ ಡಾಕ್ಟರ್ ಆಗಿದ್ರು. ನಂತರ ಫಿರೋಜ್ ಅವರು ಅಲಹಾಬಾದ್ನ ಯೂಯಿಂಗ್ ಕ್ರಿಶ್ಚಿಯನ್ ಕಾಲೇಜಿನಲ್ಲಿ ಓದೋದಕ್ಕೆ ಶುರು ಮಾಡಿದ್ರು. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಇವರು ತಮ್ಮ ಎಜುಕೇಶನ್ ಅನ್ನ ಬಿಟ್ಟು ಭಾರತದ ಸ್ವತಂತ್ರ ಹೋರಾಟಕ್ಕೆ ಇಳಿದ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರೊಂದಿಗೆ ಹತ್ತೊಂಬತ್ತು ತಿಂಗಳ ಕಾಲ ಜೈಲು ಸೇರಿದ್ರು. ಸಾವಿರದ ಒಂಬೈನೂರ ನಲವತ್ತೆರಡರ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಕ್ಕಾಗಿ ಅವರನ್ನು ಒಂದು ವರ್ಷ ಕಾಲ ಅಲಹಾಬಾದ್ನ ನೈನಿ ಸೆಂಟ್ರಲ್ ಜೈಲಿನಲ್ಲಿ ಬಂಧಿಸಲಾಯಿತು. ಫಿರೋಜ್ ಅವರಿಗೆ ಹದಿನಾರು ವರ್ಷವಿದ್ದಾಗಲೇ ಇಂದಿರಾ ಅವರಿಗೆ ಅವರು ಪ್ರಪೋಸ್ ಮಾಡಿದ್ರಂತೆ. ಆದರೆ ಆಗ ಇಂದಿರಾ ಅವರು ಮತ್ತು ಅವರ ತಾಯಿ ಅದನ್ನ ನಿರಾಕರಿಸಿರ್ತಾರೆ. ಇಂದಿರಾ ಅವರು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಆಕ್ಸ್ಫರ್ಡ್ ಯೂನಿವರ್ಸಿಟಿಗೆ ಜಾಯ್ನ್ ಆಗೋದಕ್ಕೆ ಇಂಗ್ಲೆಂಡ್ಗೆ ಹೋದರು. ಅದೇ ಸಮಯದಲ್ಲಿ ಫಿರೋಜ್ ಕೂಡ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ನಲ್ಲಿ ಓದ್ತಾ ಇದ್ರು. ಈ ಸಮಯದಲ್ಲಿ ಇಬ್ಬರು ಹತ್ತಿರ ಆಗ್ತಾರೆ, ಪ್ರೀತಿ ಚಿಗುರೊಡೆಯುತ್ತೆ. ಇಂದಿರಾ ಅವರು ಇಂಗ್ಲೆಂಡ್ನಲ್ಲಿ ಓದ್ತಾ ಇರಬೇಕಾದ್ರೆ ಫಿರೋಜ್ ಅವರೊಂದಿಗೆ ಹೆಚ್ಚು ಸಮಯವನ್ನ ಕಳೀತಾ ಇರ್ತಾರೆ. ಇಬ್ಬರು ತುಂಬಾನೇ ಹತ್ತಿರವಾಗ್ತಾರೆ. ಹಲವು ವರ್ಷಗಳ ಕಾಲ ಫಿರೋಜ್ ಅವರು ನಿರಂತರವಾಗಿ ಇಂದಿರಾ ಅವರನ್ನ ಮದುವೆಯಾಗಲು ಕೇಳಿಕೊಳ್ತಾ ಇದ್ರಂತೆ. ಅಂತಿಮವಾಗಿ ಇಂದಿರಾ ಅವರು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಪ್ಯಾರಿಸ್ನಲ್ಲಿದ್ದಾಗ ಮೌಂಟ್ ಮ್ಯಾಟ್ರೆ ಬೆಟ್ಟದ ಮೇಲಿನ ಮೆಟ್ಟಿಲುಗಳ ಮೇಲೆ ಫಿರೋಜ್ ಅವರ ಪ್ರಪೋಸಲ್ ಅನ್ನ ಒಪ್ಕೊಳ್ತಾರೆ. ಇಂದಿರಾ ಅವರು ಫಿರೋಜ್ ಅವರನ್ನ ಮದುವೆಯಾಗಲು ನಿರ್ಧರಿಸಿದಾಗ ನೆಹರು ಅವರು ಈ ಸಂಬಂಧವನ್ನ ವಿರೋಧಿಸ್ತಾರೆ. ಫಿರೋಜ್ ಅವರ ಹಿನ್ನೆಲೆ ಮತ್ತು ಆರ್ಥಿಕ ಸ್ಥಿತಿಯ ಬಗ್ಗೆ ನೆಹರು ಅವರಿಗೆ ಕಳವಳವಿತ್ತು. ಅಲ್ಲದೆ ಫಿರೋಜ್ ಅವರು ಪಾರ್ಸಿ ಸಮುದಾಯಕ್ಕೆ ಸೇರಿದ್ದವರಾಗಿದ್ದರಿಂದ ಧಾರ್ಮಿಕ ಭಿನ್ನಾಭಿಪ್ರಾಯವೂ ಇತ್ತು. ಹೌದು ಫ್ರೆಂಡ್ಸ್, ಇಂದಿರಾ ಅವರು ಫಿರೋಜ್ ಅವರನ್ನ ಮದುವೆಯಾಗಲು ನಿರ್ಧರಿಸಿದಾಗ ನೆಹರು ಅವರು ಇದನ್ನ ತೀವ್ರವಾಗಿ ವಿರೋಧಿಸಿದ್ರು. ಇದಕ್ಕೆ ಹಲವಾರು ಕಾರಣಗಳಿವೆ. ಫಿರೋಜ್ ಅವರು ಶ್ರೀಮಂತ ಕುಟುಂಬಕ್ಕೆ ಸೇರಿದ್ದವರಾಗಿರಲಿಲ್ಲ. ಅವರ ಆರ್ಥಿಕ ಭವಿಷ್ಯದ ಬಗ್ಗೆ ನೆಹರು ಅವರಿಗೆ ಕಳವಳವಿತ್ತು. ನೆಹರು ಅವರು ತಮ್ಮ ಮಗಳು ಉತ್ತಮ ಆರ್ಥಿಕ ಭದ್ರತೆ ಹೊಂದಿರುವ ವ್ಯಕ್ತಿಯನ್ನ ಮದುವೆಯಾಗಬೇಕು ಅಂತ ಅವರು ಬಯಸಿದ್ರು. ಇನ್ನು ಫಿರೋಜ್ ಅವರು ಪಾರ್ಸಿ ಸಮುದಾಯಕ್ಕೆ ಸೇರಿದ್ದವರಾಗಿದ್ದರು. ಆದರೆ ನೆಹರು ಅವರು ಹಿಂದೂ ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದ್ದವರು. ಅಂತರ್ಧರ್ಮೀಯ ವಿವಾಹದ ಬಗ್ಗೆ ನೆಹರು ಅವರಿಗೆ ಆಕ್ಷೇಪಗಳಿದ್ವು. ಆ ಕಾಲದಲ್ಲಿ ಇದು ಒಂದು ದೊಡ್ಡ ವಿಷಯವಾಗಿತ್ತು. ಸಮಾಜದಲ್ಲಿ ವಿಭಿನ್ನ ಅಭಿಪ್ರಾಯಗಳಿದ್ವು. ಇನ್ನು ನೆಹರು ಅವರು ಇಂದಿರಾ ಅವರ ರಾಜಕೀಯ ಭವಿಷ್ಯದ ಬಗ್ಗೆಯೂ ಚಿಂತಿತರಾಗಿದ್ದರು. ಅಂತರ್ಧರ್ಮೀಯ ವಿವಾಹವು ಅವರ ರಾಜಕೀಯ ಜೀವನದ ಮೇಲೆ ನೆಗೆಟಿವ್ ಪರಿಣಾಮವನ್ನ ಬೀರಬಹುದು ಎಂದು ಅವರು ಭಾವಿಸಿದ್ರು. ಇನ್ನು ಬಹಳ ಮುಖ್ಯವಾಗಿ ತಂದೆಯಾಗಿ ನೆಹರು ಅವರು ತಮ್ಮ ಮಗಳ ಸಂತೋಷ ಮತ್ತು ಯೋಗಕ್ಷೇಮದ ಬಗ್ಗೆ ಕಾಳಜಿಯನ್ನ ಹೊಂದಿದ್ರು. ಅವರು ಫಿರೋಜ್ ಅವರು ಇಂದಿರಾ ಗಾಂಧಿಯವರಿಗೆ ಸೂಕ್ತವಾದ ಸಂಗಾತಿ ಅಲ್ಲ ಎಂದು ಭಾವಿಸಿದ್ರು. ಆದರೆ ಇಂದಿರಾ ಅವರ ಹಠದ ಮುಂದೆ ನೆಹರು ಅವರು ಮಣಿಬೇಕಾಯಿತು. ಮಹಾತ್ಮ ಗಾಂಧಿಯವರು ಕೂಡ ಇವರ ಮದುವೆಗೆ ಸಮ್ಮತಿಯನ್ನ ನೀಡಿದರು. ಗಾಂಧೀಜಿಯವರು ಜಾತಿ ಧರ್ಮಗಳ ಭೇದವಿಲ್ಲದೆ ಎಲ್ಲರೂ ಒಂದೇ ಎಂದು ನಂಬಿದ್ರು. ಅಂತರ್ಧರ್ಮೀಯ ಮದುವೆಗಳನ್ನ ಅವರು ವಿರೋಧಿಸ್ತಾ ಇರಲಿಲ್ಲ. ಅವರ ದೃಷ್ಟಿಯಲ್ಲಿ ಪ್ರೀತಿ ಮತ್ತು ಪರಸ್ಪರ ಗೌರವ ಬಹಳ ಮುಖ್ಯವಾಗಿತ್ತು. ಫಿರೋಜ್ ಅವರು ಪಾರ್ಸಿ ಸಮುದಾಯಕ್ಕೆ ಸೇರಿದ್ದವರಾಗಿದ್ದರು. ಗಾಂಧೀಜಿಯವರು ಅವರನ್ನ ಭಾರತೀಯನೆಂದೇ ನೋಡ್ತಾ ಇದ್ರು. ಇಂದಿರಾ ಫಿರೋಜ್ ಅವರನ್ನ ಮದುವೆಯಾಗಲು ದೃಢ ನಿರ್ಧಾರವನ್ನ ತಗೊಂಡಿದ್ರು. ಗಾಂಧೀಜಿಯವರು ಯುವಕರ ವೈಯಕ್ತಿಕ ನಿರ್ಧಾರಗಳನ್ನ ಗೌರವಿಸ್ತಾ ಇದ್ರು ಮತ್ತು ಇಂದಿರಾ ಅವರ ಆಯ್ಕೆಗೆ ಬೆಂಬಲವನ್ನ ನೀಡುವ ಮೂಲಕ ಅವರ ಸ್ವತಂತ್ರವನ್ನ ಎತ್ತಿ ಹಿಡಿದ್ರು. ನೆಹರು ಅವರು ಆರಂಭದಲ್ಲಿ ಈ ಮದುವೆಗೆ ಒಪ್ಪಿರಲಿಲ್ಲ. ಗಾಂಧೀಜಿಯವರು ನೆಹರು ಅವರೊಂದಿಗೆ ಈ ವಿಷಯದ ಬಗ್ಗೆ ಮಾತನಾಡಿ ಅವರನ್ನ ಒಪ್ಪಿಸಿರಬಹುದು ಎಂದು ಕೂಡ ಹೇಳಲಾಗುತ್ತೆ. ಬಹುಶಃ ಗಾಂಧೀಜಿಯವರ ಸೈದ್ಧಾಂತಿಕ ನಿಲುವು ಮತ್ತು ಇಂದಿರಾ ಅವರ ದೃಢ ನಿರ್ಧಾರವನ್ನು ನೆಹರು ಅವರೊಂದಿಗೆ ಮನವರಿಕೆ ಮಾಡುವಲ್ಲಿ ಪರೋಕ್ಷವಾಗಿ ಸಹಾಯ ಮಾಡಿರಬಹುದು. ಅಂತಿಮವಾಗಿ ಮಾರ್ಚ್ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೆರಡರಂದು ಅಲಹಾಬಾದ್ನ ಆನಂದ ಭವನದಲ್ಲಿ ವೈದಿಕ ಹಿಂದೂ ಸಂಪ್ರದಾಯದಂತೆ ಇಂದಿರಾ ಮತ್ತು ಫಿರೋಜ್ ಅವರ ಮದುವೆ ನಡೀತು. ಇಲ್ಲಿಂದ ಇಂದಿರಾ ಅವರ ಹೆಸರು ಇಂದಿರಾ ಗಾಂಧಿಯಾಗಿ ಬದಲಾಯಿತು. ಹೇಗೆ ಬದಲಾಯಿತು ಅಂತ ಮುಂದೆ ಹೇಳ್ತೀವಿ. ಅದಕ್ಕೂ ಮುನ್ನ ಇವರ ಮದುವೆಯ ನಂತರದ ಜೀವನ ಮತ್ತು ಭಿನ್ನಾಭಿಪ್ರಾಯಗಳು ಹೇಗಿದ್ವು ಅನ್ನೋದನ್ನ ನೋಡೋಣ. ಮದುವೆಯ ನಂತರ ಇಂದಿರಾ ಗಾಂಧಿ ಮತ್ತು ಫಿರೋಜ್ ಗಾಂಧಿ ಅವರು ಅಲಹಾಬಾದ್ನಲ್ಲಿ ನೆಲೆಸಿದ್ರು. ಅವರಿಗೆ ರಾಜೀವ್ ಗಾಂಧಿ ಮತ್ತು ಸಂಜಯ್ ಗಾಂಧಿ ಎಂಬ ಇಬ್ಬರು ಗಂಡು ಮಕ್ಕಳಾದರು. ಕಾಲಾನಂತರದಲ್ಲಿ ಇಂದಿರಾ ಗಾಂಧಿ ಅವರು ರಾಜಕೀಯದಲ್ಲಿ ಹೆಚ್ಚು ಸಕ್ರಿಯವಾದರು. ತಮ್ಮ ತಂದೆಯವರೊಂದಿಗೆ ಅಂದರೆ ನೆಹರು ಅವರೊಂದಿಗೆ ಆಪ್ತರಾದರು. ಫಿರೋಜ್ ಗಾಂಧಿ ಅವರು ಕೂಡ ಸಂಸದರಾಗಿ ತಮ್ಮದೇ ಆದ ರಾಜಕೀಯ ಜೀವನವನ್ನು ಹೊಂದಿದ್ರು. ಆಗಾಗ್ಗೆ ಸರ್ಕಾರದ ನೀತಿಗಳನ್ನು ಟೀಕಿಸ್ತಾ ಇದ್ರು. ಇದು ಇಬ್ಬರ ನಡುವೆ ಭಿನ್ನಾಭಿಪ್ರಾಯಗಳಿಗೆ ಕಾರಣವಾಯಿತು. ಅವರು ದೂರವಾಗಲು ಪ್ರಾರಂಭಿಸಿದರು. ಫಿರೋಜ್ ಗಾಂಧಿ ಮತ್ತು ಇಂದಿರಾ ಗಾಂಧಿಯವರ ನಡುವೆ ವೈಯಕ್ತಿಕ ಸಂಬಂಧ ಹಾಳಾಗಲು ಪ್ರಾರಂಭವಾದ ನಂತರ ಅವರ ರಾಜಕೀಯ ದೃಷ್ಟಿಕೋನಗಳಲ್ಲೂ ಭಿನ್ನಾಭಿಪ್ರಾಯಗಳು ಕಾಣಿಸಿಕೊಳ್ಳಲು ಶುರುವಾದವು. ಫಿರೋಜ್ ಗಾಂಧಿಯವರು ಸಂಸದರಾಗಿ ತಮ್ಮದೇ ಆದ ನಿಲುವನ್ನ ಹೊಂದಿದ್ರು. ಆಗಾಗ್ಗೆ ಸರ್ಕಾರದ ನೀತಿಗಳನ್ನ ಟೀಕಿಸ್ತಾ ಇದ್ರು. ಇದರಲ್ಲಿ ಇಂದಿರಾ ಗಾಂಧಿಯವರ ತಂದೆ ನೆಹರು ಅವರ ಸರ್ಕಾರವೂ ಇತ್ತು. ಫಿರೋಜ್ ಗಾಂಧಿಯವರು ಭ್ರಷ್ಟಾಚಾರದ ತೀವ್ರ ವಿರೋಧಿಯಾಗಿದ್ರು. ಸಂಸತ್ತಿನಲ್ಲಿ ಈ ವಿಷಯದ ಬಗ್ಗೆ ಆಗಾಗ ಮಾತನಾಡ್ತಾ ಇದ್ರು. ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಅವರು ಸರ್ಕಾರ ನಿಯಂತ್ರಿಸ್ತಾ ಇದ್ದ ಎಲ್ I ಸಿನ ಹರಿದಾಸ್ ಮುಂದ್ರಾ ಹಗರಣವನ್ನ ಬಯಲಿಗೆಳೆದ್ರು. ಈ ಒಂದು ಹಗರಣವು ನೆಹರು ಸರ್ಕಾರಕ್ಕೆ ಮುಜುಗರವನ್ನ ಉಂಟು ಮಾಡ್ತು. ಫಿರೋಜ್ ಗಾಂಧಿಯವರ ಪ್ರಾಮಾಣಿಕ ರಾಜಕೀಯ ಇಮೇಜ್ ಇನ್ನಷ್ಟು ಹೆಚ್ಚಾಯಿತು. ಇಂದಿರಾ ಅವರು ತಮ್ಮ ಆಗ ತಮ್ಮ ತಂದೆಯವರೊಂದಿಗೆ ಹೆಚ್ಚು ಗುರುತಿಸಿಕೊಂಡಿದ್ದರಿಂದ ಈ ವಿಷಯದಲ್ಲಿ ಫಿರೋಜ್ ಗಾಂಧಿಯವರ ನೇರ ಟೀಕೆಯನ್ನ ಒಪ್ಪಿಕೊಳ್ಳಲು ತುಂಬಾನೇ ಕಷ್ಟಪಟ್ಟರು. ಇನ್ನು ಫಿರೋಜ್ ಗಾಂಧಿ ಅವರು ಸರ್ಕಾರದ ಕೆಲವು ಆರ್ಥಿಕ ಮತ್ತು ಕೈಗಾರಿಕಾ ನೀತಿಗಳನ್ನ ಟೀಕಿಸ್ತಾನೆ ಬಂದರು. ಅವರು ಸಾರ್ವಜನಿಕ ವಲಯದ ಉದ್ಯಮಗಳಲ್ಲಿನ ದಕ್ಷತೆ ಮತ್ತು ಪಾರದರ್ಶಕತೆ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಇಂದಿರಾ ಅವರು ಆಗ ನೆಹರು ಅವರ ನೀತಿಗಳನ್ನ ಬೆಂಬಲಿಸ್ತಾ ಇದ್ರು ಮತ್ತು ಫಿರೋಜ್ ಅವರ ಟೀಕೆಗಳನ್ನ ವಿರೋಧಿಸ್ತಾ ಇದ್ರು. ಇನ್ನು ಫಿರೋಜ್ ಗಾಂಧಿ ಅವರು ಪತ್ರಿಕಾ ಸ್ವಾತಂತ್ರ್ಯದ ಬಲವಾದ ಬೆಂಬಲಿಗರಾಗಿದ್ರು. ಅವರು ಪತ್ರಿಕಾ ಸ್ವಾತಂತ್ರ್ಯವನ್ನ ರಕ್ಷಿಸಲು ಖಾಸಗಿ ಸದಸ್ಯರ ಮಸೂದೆಯನ್ನ ಮಂಡಿಸಿದ್ರು. ಆದರೆ ಸರ್ಕಾರದ ನಿಯಂತ್ರಣವನ್ನ ಬೆಂಬಲಿಸುವ ಕೆಲವು ನೀತಿಗಳ ಬಗ್ಗೆ ಇಂದಿರಾ ಗಾಂಧಿ ಅವರ ನಿಲುವು ಭಿನ್ನವಾಗಿತ್ತು. ಇನ್ನು ಫಿರೋಜ್ ಗಾಂಧಿ ಅವರು ತಮ್ಮ ವೈಯಕ್ತಿಕ ಮತ್ತು ರಾಜಕೀಯ ಜೀವನವನ್ನ ಬೇರೆ ಬೇರೆ ಇಡೋದಕ್ಕೆ ಪ್ರಯತ್ನ ಮಾಡಿದ್ರು. ಆದರೆ ಇಂದಿರಾ ಗಾಂಧಿ ಅವರು ನೆಹರು ಅವರೊಂದಿಗೆ ಹೆಚ್ಚು ರಾಜಕೀಯವಾಗಿ ತೊಡಗಿಕೊಂಡಿದ್ರಿಂದ ಅವರ ವೈಯಕ್ತಿಕ ಮತ್ತು ರಾಜಕೀಯ ಜೀವನಗಳು ಒಂದಕ್ಕೊಂದು ಬೆರೆತು ಹೋದ್ವು. ಈ ಭಿನ್ನಾಭಿಪ್ರಾಯಗಳು ಅವರ ವೈಯಕ್ತಿಕ ಸಂಬಂಧದ ಮೇಲೆ ಗಂಭೀರವಾದ ಪರಿಣಾಮ ಬೀರಿದ್ವು. ಇಬ್ಬರು ದೂರಾಗಲು ಕಾರಣವಾದವು. ಫಿರೋಜ್ ಗಾಂಧಿ ಅವರು ತಮ್ಮದೇ ಆದ ರಾಜಕೀಯ ಅಸ್ತಿತ್ವವನ್ನ ಸ್ಥಾಪಿಸಲು ಪ್ರಯತ್ನಿಸಿದ್ರು. ಸರ್ಕಾರದ ನೀತಿಗಳನ್ನ ಟೀಕಿಸಲು ಹಿಂಜರಿಲಿಲ್ಲ. ಇದು ಇಂದಿರಾ ಅವರೊಂದಿಗೆ ಘರ್ಷಣೆಗೆ ಕಾರಣವಾಯಿತು. ಇನ್ನು ನೆಹರು ಕುಟುಂಬಕ್ಕೆ ಗಾಂಧಿ ಎಂಬ ಹೆಸರು ಬಂದಿದ್ದು ಫಿರೋಜ್ ಗಾಂಧಿ ಅವರಿಂದ. ಫಿರೋಜ್ ಗಾಂಧಿ ಅವರು ಇಂದಿರಾ ಗಾಂಧಿ ಅವರನ್ನ ಮದುವೆಯಾದ ನಂತರ. ಹಾಗಾದ್ರೆ ಗಾಂಧಿ ಎಂಬ ಹೆಸರು ಹೇಗ್ ಬಂತು ಅಂದ್ರೆ, ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಫಿರೋಜ್ ಅವರು ಮಹಾತ್ಮ ಗಾಂಧಿಯವರ ಆದರ್ಶಗಳಿಂದ ಪ್ರಭಾವಿತರಾಗಿ ತಮ್ಮ ಹೆಸರಿನಲ್ಲಿ ಗಂಡಿ ಅನ್ನೋದನ್ನ ತೆಗೆದು ಗಾಂಧಿ ಎಂದು ಬದಲಾಯಿಸಿಕೊಂಡ್ರು ಎಂದು ಹೇಳಲಾಗುತ್ತೆ. ಇಂದಿರಾ ನೆಹರು ಅವರು ಫಿರೋಜ್ ಗಾಂಧಿ ಅವರನ್ನ ಮದುವೆಯಾದ ನಂತರ ಇಂದಿರಾ ಗಾಂಧಿ ಎಂದು ಗುರುತಿಸಿಕೊಂಡ್ರು. ಹೀಗಾಗಿ ಅವರ ಮಕ್ಕಳು ಮತ್ತು ಅವರ ವಂಶಸ್ಥರು ಕೂಡ ಗಾಂಧಿ ಎಂಬ ಹೆಸರನ್ನೇ ಮುಂದುವರಿಸಿಕೊಂಡು ಬರ್ತಿದ್ದಾರೆ. ಹೀಗಾಗಿ ನೆಹರು ಕುಟುಂಬಕ್ಕೆ ಗಾಂಧಿ ಎಂಬ ಹೆಸರು ಬಂದಿದ್ದು ಇಂದಿರಾ ಗಾಂಧಿಯವರ ಮದುವೆಯ ಮೂಲಕ. ಈ ಗಾಂಧಿ ಹೆಸರು ಮಹಾತ್ಮ ಗಾಂಧಿಯವರೊಂದಿಗೆ ಯಾವುದೇ ರಕ್ತ ಸಂಬಂಧವನ್ನ ಹೊಂದಿಲ್ಲ. ಇದು ಫಿರೋಜ್ ಗಾಂಧಿಯವರು ತಮ್ಮ ಹೆಸರಿನಲ್ಲಿ ಮಾಡಿಕೊಂಡ ಬದಲಾವಣೆಯಿಂದಾಗಿ ಬಂದಿದೆ. ನಂತರ ಸೆಪ್ಟೆಂಬರ್ ಎಂಟು ಸಾವಿರದ ಒಂಬೈನೂರ ಅರವತ್ತರಂದು ಫಿರೋಜ್ ಗಾಂಧಿಯವರು ನಿಧನರಾದರು. ಒಟ್ಟಾರೆಯಾಗಿ ಫಿರೋಜ್ ಗಾಂಧಿ ಮತ್ತು ಇಂದಿರಾ ಗಾಂಧಿಯವರ ಪ್ರೇಮ ಕಥೆಯು ವಿರೋಧಗಳು, ಪ್ರೀತಿ, ಭಿನ್ನಾಭಿಪ್ರಾಯಗಳು ಮತ್ತು ದುರಂತ ಅಂತ್ಯವನ್ನ ಕಾಣ್ತು. ಇಂದಿರಾ ಗಾಂಧಿಯವರು ಫಿರೋಜ್ ಗಾಂಧಿಯವರನ್ನು ತನ್ನ ಜೀವನದ ಮೊದಲ ಮತ್ತು ಕೊನೆಯ ಪ್ರೀತಿ ಎಂದು ಹಲವು ಬಾರಿ ಹೇಳಿಕೊಂಡಿದ್ರು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಅನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. Thanks for watching.